ಎಲ್ಲರೂ ಮೌನದೊಂದಿಗೆ ನಾವು ಬಸವೇಶ್ವರ ಸರ್ಕಲ್ಗೆ ಹೋಗೋಣ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ವಿಧಾನಸಭಾ ಮತಕ್ಷೇತ್ರ ಬಾಗಲಕೋಟೆಯಿಂದ ಇಂದು ನಗರ ಮಂಡಲದಿಂದ ವಿಧಾನಸಭಾ ಮತಕ್ಷೇತ್ರದಿಂದ ಇಂದು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳು, ಕಾರ್ಯಕರ್ತ ಬಂಧುಗಳಲ್ಲಿ ವಿಷಯ ಜಮ್ಮು ಕಾಶ್ಮೀರದ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ ದಲ್ಲಿ ನಿನ್ನೆ ಉಗ್ರಗಾಮಿಗಳು ಪ್ರವಾಸಿಗರ ಮೇಲೆ ಗುಂಡಿನ ದಾಳಿಯನ್ನ ಮಾಡಿ ಕನ್ನಡಿಗರ ಒಳಗೊಂಡು ಒಟ್ಟು ಇಪ್ಪತ್ತೇಳು ಭಾರತೀಯ ಹಿಂದೂಗಳನ್ನ ಕಗ್ಗೊಲೆ ಮಾಡಿದ್ದಾರೆ. ಆ ಒಂದು ಕೊಲೆಯನ್ನ, ಕಗ್ಗೊಲೆಯನ್ನ ಖಂಡಿಸಿ, ಭಯೋತ್ಪಾದಕರ ಈ ಕೃತ್ಯವನ್ನ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಆಕ್ರೋಶವನ್ನ, ಪ್ರತಿಭಟನೆಯನ್ನ ಸಲ್ಲಿಸ್ತಾ ಇದೆ. ಅದೇ ತರನಾಗಿ ಮಂಡಲದ ಅಧ್ಯಕ್ಷರಾದ ಬಸವರಾಜ್ ಹುನಗುಂದವರಿಗೂ ಹಾಗೂ ನಮ್ಮ ಜನಪ್ರಿಯ ಹಿಂದಿನ ಶಾಸಕರಾದಂತಹ ವೀರಣ್ಣ ಚರಂತಿಮಠ ಅವರು ಹಾಗೂ ಆಗಮಿಸಿದ ಎಲ್ಲ ಪದಾಧಿಕಾರಿಗಳಿಗೂ, ನಗರಸಭಾ ಸದಸ್ಯರಿಗೂ ಅವರಿಗೆಲ್ಲ ಸ್ವಾಗತವನ್ನು ಬಯಸ್ತಾ ಈ ಒಂದು ಕೃತ್ಯವನ್ನ ಖಂಡಿಸಿ ನಮ್ಮ ಹಿಂದಿನ ಶಾಸಕರು ಆದಂತಹ ಸನ್ಮಾನ್ಯ ಶ್ರೀ ವೀರಣ್ಣ ಚರಂತಿಮಠ ಸಾಹೇಬರು ಮಾತಾಡ್ಬೇಕಂತ ವಿನಂತಿ.
ನಗರಸಭೆಯ ಗೌರವಾನ್ವಿತ ಸದಸ್ಯರೇ ಹಾಗೂ ಎಲ್ಲ ತಾಯಂದಿರೇ, ಆಗಮಿಸಿರುವಂಥ ಮಂಡಳದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಕಾರ್ಯಕರ್ತ ಬಂಧುಗಳು, ಹಿರಿಯರಿಗೆ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ, ನಿನ್ನೆ ನಡೆದಂಥ ಪಹಲ್ಗಾಮ್ ದಾಳಿ, ಯಾರು ಪ್ರವಾಸಿಗರು ಇವತ್ತು ಜಮ್ಮು ಮತ್ತು ಕಾಶ್ಮೀರ ಭಾರತದ ಸ್ವಿಟ್ಜರ್ಲೆಂಡ್ ಅಂತ ನಾವು ಹೇಳ್ತಾ ಇದ್ದೀವಿ, ಅಂಥ ಪ್ರದೇಶಕ್ಕೆ ನಮ್ಮ ಎಲ್ಲ ಪ್ರವಾಸಿಗರು ಎಲ್ಲ ಪ್ರದೇಶದಿಂದನೂ ಹೋಗಿದ್ದಾರೆ. ಭಾರತದ ವಿವಿಧ ರಾಜ್ಯಗಳಿಂದ ಹೋದಂಥ ಸಂದರ್ಭದಲ್ಲಿ ಆತಂಕವಾದಿಗಳು ನಮ್ಮ ದೇಶದ ಸೇನೆಯ ಡ್ರೆಸ್ ಅನ್ನು ಹಾಕ ಹಾಕಿಕೊಂಡು ಬಂದು ಮೋಸದಿಂದ ಅಂದಾದೊಂದಿ ಫೈರಿಂಗ್ ಅನ್ನು ಮಾಡಿ ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ಜನರ ಪ್ರಾಣಹಾನಿ ಆಗಿದ್ದರ ನಿಮಿತ್ತ ಆ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದರ ನಿಮಿತ್ತ ನಾವು ಮೌನವನ್ನು ಮೌನ ಮೆರವಣಿಗೆಯನ್ನು ಮಾಡಿ ಅವರಿಗೆ ಶ್ರದ್ಧಾಂಜಲಿಯನ್ನು ಕೂಡ ಸಲ್ಲಿಸಿದ್ದೇವೆ. ಅನೇಕ ವರ್ಷಗಳಿಂದ ಅನೇಕ ವರ್ಷಗಳಿಂದ ಕಾಶ್ಮೀರ ಹೊತ್ತಿ ಉರಿತಾ ಇತ್ತು. ಆದರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಅಲ್ಲಿಯ ಮೂವತ್ತೈದು ಎ ಮತ್ತು ಮುನ್ನೂರ ಎಪ್ಪತ್ತು ಕಲಂ ತೆಗೆದ ಮೇಲೆ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವಾಯಿತು. ಅದು ನಮ್ಮ ರಾಜ್ಯದ, ನಮ್ಮ ದೇಶದ ಒಂದು ಭಾಗ ಆಗಿದ್ದರಿಂದ ಅನೇಕರು ಅಲ್ಲಿ ಪ್ರವಾಸಿಗರು ಹೋಗ್ತಾ ಇದ್ರು. ಅದರ ಪ್ರತಿಶತ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಈ ಘಟನೆಗಳು ಕಡಿಮೆಯಾಗಿದ್ದು, ಅದರ ಸಾಕಷ್ಟು ಸೆಕ್ಯೂರಿಟಿ ಕೇಂದ್ರ ಸರ್ಕಾರ ಇಟ್ಟಿದ್ರು ಕೂಡ ಸೇನೆಯ ಒಂದು ಸಮವಸ್ತ್ರವನ್ನು ಧರಿಸಿ ಬಂದು ಈ ರೀತಿ ಮೋಸದಿಂದ ಈ ಕೆಲಸವನ್ನ ಮಾಡಿದ್ದಾರೆ. ಅವರನ್ನ ಹಿಂದೆ ಏನೇನು ಉಗ್ರಗಾಮ ಉಗ್ರ ಉಗ್ರ ಚಟುವಟಿಕೆಯನ್ನು ಮಾಡಿದ್ದಾರೆ, ನಮ್ಮ ದೇಶ ಪ್ರತೀಕಾರವನ್ನು ತೀರಿಸಿಕೊಂಡಿದೆ. ಮುಂಬೈ ಏನು ಇಪ್ಪತ್ತಾರು ಹನ್ನೊಂದರ ಮುಂಬೈ ಘಟನೆಯ ಮಾಸ್ಟರ್ ಮೈಂಡ್ ಇದ್ದ ಅವನನ್ನ ಅಮೆರಿಕಾದಿಂದ ಹಿಡ್ಕೊಂಡು ಬಂದು ಭಾರತದ ಜೈಲಿನಲ್ಲಿ ಇವತ್ತು ಇಡಲಾಗಿದೆ. ಅವನಿಗೂ ಕೂಡ ಕಾನೂನಿನ ಪ್ರಕಾರ ಶಿಕ್ಷೆ ಆಗುವುದಂತೂ ಶತಸಿದ್ಧ. ಆದ್ರೆ ಇಂಥವ್ರನ್ನ ಬಿಡುವುದೂ ಇಲ್ಲ. ಪ್ರಧಾನಮಂತ್ರಿಗಳು ತಮ್ಮ ಸೌದಿ ಅರೇಬಿಯಾದ ಪ್ರವಾಸವನ್ನು ಮೊಟಕುಗೊಳಿಸಿ ಇವತ್ತು ಮೀಟಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಈಗ ಆರು ಗಂಟೆಗೂ ಮೀಟಿಂಗ್ ಇತ್ತು. ಸರಿಯಾದಂತ ಅವರ ತಕ್ಕ ಶಾಸ್ತಿ ಶಾಸ್ತಿಯನ್ನ ಮಾಡೋದ್ರಲ್ಲಿ ನಮ್ಮ ಸರ್ಕಾರ ಹಿಂದೆ ಬೀಳುವುದಿಲ್ಲ. ಈ ರೀತಿ ಉಗ್ರ.